ಇವತ್ತು ಸಿದ್ದರಾಮಯ್ಯನವರು ಮೇಲೆ ಹೋಗಿ ನಾನು ಅಹಿಂದ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಾವು ಎಲ್ಲ ಜಾತಿ ಜನ ಜೊತೆನಾಗಿರೋದು, ನಾವು ಅಹಿಂದ ಎಲ್ಲ ನಾವೆಲ್ಲ ಜೊತೆನಾಗೆ ಇದ್ದೀವಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರೆಲ್ಲೆಲ್ಲಿ ಓಡಾಡ್ತಾರೆ ಅಲ್ಲಿ ಮಾತ್ರ ಟಾರ್ ಹಾಕ್ಸ್ಕೊಳ್ಳೋದು. ಅಲ್ಲಿ ನಾವು ಯರಗೋಳ್ಳಿ ಇದಕ್ಕೆ ಹೋದಾಗ ಅಲ್ಲೂ ಅವ್ರು ಎಲ್ಲೆಲ್ಲಿ ಓಡಾಡ್ತಾರೆ ಅಲ್ಲಿ ಟಾರ್ ಹಾಕ್ಸ್ಕೊಂಡ್ರು. ಅದಾದ್ಮೇಲೆ ಮಾಧ್ಯಮಗಳಲ್ಲಿ ಜನಗಳು ತೀಚು ಅಂತ ಹೇಳ್ಬಿಟ್ಟು ಚೀಮಾರಿ ಹಾಕಿದಂಥ ಸಂದರ್ಭದಲ್ಲಿ ಬೇರೆ ಕಡೆ ಟಾರ್ ಹಾಕೋದಕ್ಕೆ ಪ್ರಯತ್ನ ಪಟ್ಟರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಜನಕ್ಕೆ ಗೊತ್ತು ಯಾರ್ಯಾರು ಡ್ರಾಮಾ ಆಡ್ತಾರೆ, ಯಾರ್ಯಾರು ಮೇಕಪ್ ಹಾಕೊಂಬರ್ತಾರೆ, ಯಾರ್ಯಾರು ಒಂದಿನ ಡ್ರಾಮಕ್ಕೋಸ್ಕರ ಬರ್ತಾ ಇದ್ದಾರೆ, ಕೋಲಾರ ಜಿಲ್ಲೆಗೆ ಯಾರ್ಯಾರು ಏನೇನು ಮಾಡಿದ್ದಾರೆ, ಕೇಂದ್ರ ಸರ್ಕಾರದಿಂದ ಎಷ್ಟು ಹಣ ಬಂದಿದೆ, ಬಿಜೆಪಿ ಸರ್ಕಾರ ಬಂದಿದ್ದಾಗ ಎಷ್ಟು ಹಣ ಬಂದಿದೆ, ಬಿಜೆಪಿ ಸರ್ಕಾರ ಇದ್ದಾಗ ಎಷ್ಟು ರಸ್ತೆಗಳಾಗಿದೆ, ಎಷ್ಟು ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲ ಜನಕ್ಕೂ ಗೊತ್ತಿರೋದ್ರಿಂದ ಸಿದ್ದರಾಮಯ್ಯನವರೆಲ್ಲ ರಾಹುಲ್ ಗಾಂಧಿ ಕೋಲಾರಕ್ಕೆ ಬಂದೋದ್ರೆ ಕೂಡ ಇಲ್ಲಿ ಏನು ಬದಲಾವಣೆಗಳಾಗಲ್ಲ. ಜನ ದೇಶದ ಪರವಾಗಿದ್ದಾರೆ, ನರೇಂದ್ರ ಮೋದಿ ಅವ್ರ ಪರವಾಗಿದ್ದಾರೆ, ಭಾರತೀಯ ಜನತಾ ಪಾರ್ಟಿ ಪರವಾಗಿದ್ದಾರೆ. 6 ತಿಂಗಳಲ್ಲೇ ಜನಕ್ಕೆ ಇವ್ರ ಸರ್ಕಾರ ಸಾಕು ಸಾಕು ಅಂತ ಹೇಳ್ಬಿಟ್ಟು ಹೇಳಿ ಈಗಾಗಲೇ ಜನ ಇಡೀ ಇಡೀ ಶಾಪ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರೆಲ್ಲ ಟೋಟಲ್ ಅವ್ರ ಬಟಾಲಿಯನ್ ಕರ್ಕೊಂಬಂದು ಇಲ್ಲಿ ಏನೇ ಇಲ್ಲೇ ಟೆಂಟ್ ಹಾಕೊಂಡಿದ್ರು ಏನು ಅವ್ರ ಕೈನಲ್ಲಿ ಮಾಡೋಕ್ಕಾಗಲ್ಲ. ಇವ್ರು ಮಾಡ್ತಾ ಇರ್ತಕ್ಕಂಥ ಇದೇನು ಕಮ್ಯುನಿಟಿ ಕಮ್ಯುನಿಟಿ ಬಗ್ಗೆ ಏನು ವಿಷ ಬೀಜ ಬಿತ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ಇದು ನಡೆಯಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಈಗಾಗಲೇ ಎಲ್ಲರಿಗೂ ಗೊತ್ತಾಗಿರೋದ್ರಿಂದ ನಮಗೆ ಚುನಾವಣಾ ರಾಯಭಾರಿಯಾಗಿ ಸಿದ್ದರಾಮಯ್ಯನವರು ಇರ್ತಾರೆ. ಅವ್ರು ಒಂದೊಂದು ದಿನ ಹಿಜಾಬ್ ಅಂತ ಹೇಳ್ತಾರೆ, ಇನ್ನೊಂದು ದಿನ ನಾನು ಮಾಂಸ ತಿಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳ್ತಾರೆ, ನನ್ನ ಇಷ್ಟ ನಾನು ಮಾಂಸ ತಿಂದ್ಬಿಟ್ಟು ದೇವ್ರು ನನ್ಗೆ ಬೇಡಬೇಡ ಅಂತ ಹೇಳ್ಬಿಟ್ಟು ಹೇಳಿದ್ರು ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಇನ್ನೊಂದು ದಿನ ರಾಮನ್ ಹುಟ್ಟಿದ್ದು ಡೇಟ್ ನಿಮಗೆ ಗೊತ್ತಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಈ ಥರ ಎಲ್ಲ ಕೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅವ್ರ ತಂದೆನೂ ಅವ್ರಿಗೆ ಯಾಕೆ ಸಿದ್ದರಾಮಯ್ಯ ಅಂತೇಳಿ ಹೆಸರಿಕ್ಕಿದ್ರು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅವ್ರ ತಂದೆನೂ ದೈವ ಹೋಗ್ತಾರೆ. ಯಾರು ಸನಾತನ ಧರ್ಮದ ವಿರುದ್ಧವಾಗಿ, ಯಾರು ಹಿಂದೂ ಧರ್ಮದ ವಿರುದ್ಧವಾಗಿ, ಯಾರು ದೇಶದ ವಿರುದ್ಧವಾಗಿರ್ತಾರೋ ಅವ್ರಿಗೆ ಉಳಿಗಾಲ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಕರ್ನಾಟಕ ರಾಜ್ಯದಲ್ಲಿ ಏನು ಇವತ್ತು ನಡೀತಾ ಇದೆ ಇದು, ಮತ್ತೆ ಏನು 5 ರಾಜ್ಯಗಳಲ್ಲಿ ಏನು ಚುನಾವಣೆ ನಡೀತು, ಅಲ್ಲಿ ಬಂದಿರ್ತಕ್ಕಂಥ ಫಲಿತಾಂಶದಲ್ಲಿ ಏನೇನು ಇವ್ರು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರೆ ಆ ಗ್ಯಾರಂಟಿಗಳಿಗೆ ಯಾರೂ ಮನ್ನಣೆ ಕೊಟ್ಟಿಲ್ಲ. ಮೋದಿಯವರೊಬ್ಬರೇ ನಮ್ಗೆ ಗ್ಯಾರಂಟಿ ಹೇಳಿ ದೇಶದ ಜನ ಮೆಚ್ಚಿರೋದ್ರಿಂದ ಮುಂದಿನ ದಿನಗಳಲ್ಲಿ 3ನೇ ಬಾರಿ ನೀವು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಿ ಬರೋದ್ರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ನಮ್ಮ ಕೋಲಾರಲ್ಲೂ ಭಾರತೀಯ ಜನತಾ ಪಾರ್ಟಿಯಿಂದ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಬರೋದ್ರಲ್ಲಿ ಯಾವುದೇ ರೀತಿಯಲ್ಲಿ ಯಾರಿಂದನೂ ತಪ್ಸಕ್ಕಾಗಲ್ಲ. ಇವ್ರು ಯಾರೇ ಬಂದು ಇಲ್ಲಿ ಎಲೆಕ್ಷನ್ ನಿಂತ್ಕೊಂಡ್ರು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿನ ಸೋಲ್ಸಕ್ಕೆ ಇವ್ರ ಕೈನಲ್ಲಿ ಆಗಲ್ಲ.
ಸರ್, ನಾಳೆ.